200 ರೂಪಾಯಿ ಫೀಸ್ ಐತಂತ.
ಆಫೀಸಲ್ಲಿ ಬರೀ ಪ್ರಿಂಟ್ ಕೊಟ್ಟು ಕಲರ್ PDF original ಹಾಕಿಲ್ಲ ಫೋನಿಗೆ ಅಂದ್ರೆ ಬಹಳ ಖರ್ಚಿರ್ತದೆ.
ಹೌದೌದು.
ಬಾಬಾ ಕುಲ್ಕರ್ಣಿ ಯಾರು?
ರಂಗನಾಥ, ರಂಗನಾಥ್ ಸರ್.
ರಂಗಣಿಗೆ ಹೇಳಿದಕ್ಕೆ ಗೊತ್ತಾಗ್ತಿಲ್ಲ. ಅವನಿಗೆ ರಂಗಣಿಗೆ ಹೇಳಿಸಿ ರಂಗಣ ಕೂಡ ಹೇಳಿಸ್ಬೇಕಾಯ್ತು ನಿನಗೆ ಹಂಗ.
ಇವರೆಲ್ಲ ಅಧಿಕಾರಿಗಳು ಹೇಳಿದ್ರೇನೆ ಮಾತು ಕೇಳೋದು.
ರಂಗಣ್ರಿಗ.
ಅವ್ರ ಫೀಸ್ ಐತೆ ಅಂತಾರಲ್ಲ.
ಅಣ್ಣ, ಫಿಕ್ಸ್ ಇರ್ತೈತೆ 200 ರೂಪಾಯಿ. ನೀನ್ ಏನ್ ಕೇಳಿ ಹೊರಗಡೆ ಕೇಳ್ಕೊಂಬ ಹೋಗು, ಸುಮ್ಮನೆ ಕೊಡಬೇಡ. ಅಂದ್ರೆ ಆಕ್ಚುಲಿ ಕಾರ್ಡ್ ಇಲ್ಲ ಕೇಳಿಲ್ಲ, ಕಾರ್ಡ್ ನಮ್ಮಲ್ಲಿ ಕೊಡಕ್ ಬರಲ್ಲ. ಫಸ್ಟ್ ಹೇಳ್ತೀನಿ, ನಮ್ಮಲ್ಲಿ ಕಾರ್ಡ್ ಕೊಡಕ್ ಬರಂಗಿಲ್ಲ. ನಿನ್ಗೆ ಹೇಳಂತೀನಿ, ನಮ್ಮಲ್ಲಿ ಕಾರ್ಡ್ ಕೊಡಕ್ ಬರಲ್ಲ, ನೀನಾಗಿ ಹೊರಗಡೆ ತೆಗ್ಸತ್ತೆ ಅಂತ ಕೇಳಿ ಫಸ್ಟ್ ಹೊರಗಡೆ ಬೇಡ ಸರ್, ಇಲ್ಲೇ ತೆಗಿತಾರೆ. ಫಸ್ಟ್ ಹೇಳಿ ನಾನು. ತೆಗಿರಾ? ಕಾರ್ಡ್ ಬರಲ್ಲ ಮತ್ತೆ ಕಾರ್ಡ್ ಕಾರ್ಡ್.
ಸರಿ ಗುರುಗಳೇ.
ನೀನ್ ಕೊಡ್ತೀಯಾ ಇಲ್ಲ? ನಾನು ಓದ್ ನೋಡಪ್ಪ, ನೀನ್ ಹೆಂಗನ ಮಾಡ್ತಿ. ಅವ್ರು ಅಷ್ಟ್ ತಿಳಿಸಿ ಹೇಳಕತ್ರ ಅಚ್ಚ ಕನ್ನಡದಾಗ ನೀನು.
ನೀನ್ ಫೋನಿಗೆ ಹಾಕ್ಬೇಕಲ್ಲ, ಕೇಳಿ.
ಅದು ಫೀಸ್ ಅಂತ ಕೊಡೋ, ನೀನೇನ್ ಅದೇನ್ ಅದಲ್ಲ.
ಇಲ್ಲ ಇಲ್ಲ, ಇನ್ನೇನು ಫೋನ್ಗೆ ಹಾಕ್ಬೇಕಲ್ಲ, ಆಯ್ತು. ಇನ್ನು ಶಾಸ್ತ್ರ ಥಿಯೇಟರ್ ಐತಲ್ಲ, ಥಿಯೇಟರ್ ಅದ್ರ ಬಾಜು ಒಂದು ವಿಕಾಸ್ ಅಂತ ಹೇಳಿ ಒಂದು ಕಂಪ್ಯೂಟರ್ ಅಂಗಡಿ ಐತೆ. ಅಲ್ಲಿ ಹೋಗಿ ಲ್ಯಾಮಿನೇಟ್ ಕಲರ್ ಪ್ರಿಂಟ್ ಲ್ಯಾಮಿನೇಟ್ ಅಷ್ಟು ಮಾಡ್ತೀಯಾ? ಹೋಗ್ ಮಾಡಿ ಕೊಡ್ತಾನ ಅವ.
ಕೊಡೋ ಮರ.
ಮಾಡ್ತೀನಿ ತಗೋ ಶ್ರೀಕಾಂತ್.
ಫೀಸ್ ಐತಂತ ಕೊಡೋ.
ಹೌದಾ ಸರ್? ಇದು ರಿಜೆಕ್ಟ್ ಆಯ್ತು.
ಸಾಬ್ರು.
ಎಷ್ಟು? 200 ರೂಪಾಯಿ ಅದು? 200.
ಇವತ್ತು ಆಯ್ದ್ರೆ ಫೋನ್ ಮಾಡ್ತೀನಿ.
ಓಕೆ ಸರ್, ಫೋನ್ ಮಾಡಿ. ಇದೊಂದು ರಿಜೆಕ್ಟ್ ಆಯ್ತು ಸರ್.
ಯಾವ್ದು?
ಏನಾಯ್ತು ಸಮಸ್ಯೆ? ಈ ನಂಬರ್ ಎಸ್ ಒಂದು ಹೊಸದು 6
ಏಜ್ ಎಷ್ಟು?
18 ಹಾಕಿ ಅದು ಒಂದು 22.
22.
ಸರ್, ಅದು ಸರ್ ನಮ್ದು ಮಾಡಿ ಹೋಗ್ಬಿಡ್ತು. ಇದು ತಲೆ ತಿನ್ಕೊಂಡ್ ಕುಂತಾನ.
ನೆನ್ಸಲ ಪ್ರೇಮ.
ಹೌದಾ?
ನೆನ್ಸಲ ನಾನು ನಂಬರ್ ಹಾಕಿ ಮಾಡ್ತೀನಿ. ಫೋನ್ ಫೋನ್ ವಾಟ್ಸಪ್ ಅಲ್ಲಿ.
ನಂಬರ್.
ಅಲ್ಲಿ ಹೊರಗಾದ್ರ ಅವ್ರ ಎಷ್ಟ್ ಕೇಳ್ತಾರ ಅಷ್ಟ್ ಕೊಟ್ಟು ಮಾಡ್ಸ್ಕೊಂಡ್ ಬರ್ತೀರಿ, ಇಲ್ಲೇ ಅಂದ್ಕೊಂಡು ಹೆಂಗ್ ಮಾಡ್ತೀರಿ?
ನಿಮಗೆ ಕಲರ್ ಬರ್ತಾ ಫೋನಿಗೆ, ವೈಟ್ ಅಂಡ್ ಬ್ಲಾಕ್ ಪ್ರಿಂಟ್ ಬರ್ತೈತೆ, ಎರಡು ಬರ್ತೈತೆ.
ಅಲ್ಲಿ ಹೊರಗ ಎಷ್ಟ್ ಕೇಳ್ತಾರ ಅಷ್ಟ್ ಕೊಟ್ಟು.
ಇಲ್ಲಿ ಎಷ್ಟಿದೆ ಒಂದು ವೈಟ್ ಪೇಪರ್ ಇಲ್ಲಿ ಎಷ್ಟಿದೆ ಪಗಲ ಒಂದು ಸಣ್ಣ ರೂಮ್ ಇದೆ, ಅಲ್ಲಿ ಒಂದು ವೈಟ್ ಪೇಪರ್ ಕೊಡ್ತಾರೆ. ಎಷ್ಟಿದೆ ನಮ್ಮ ಕಡೆ? ಇಲ್ಲಿ ಸಣ್ಣ ರೂಮ್ ಐತಲ್ಲ, ಎಂಟ್ರೆನ್ಸ್ ಎತ್ತಿರಲ್ಲ, ಐತೆ ಐತ್ ಬಾ.
ಐತ್ ಐತ್ ಬಾಣ. ಆಮೇಲೆ ಮಾಡೋದ್ ಮಾತಾಡಂತ.
ಸರ್, ಇಲ್ಲಿ ಚುನಾವಣೆ ಆಫೀಸ್.
ಕ್ವಶನ್ಸ್ ಕಂಪ್ಲೀಟ್ ಆಗಿ ಕೇಳಿದ್ರೆ ಬರಂಗಿಲ್ಲ, ಹೊರಗಡೆ ಹೋಗಬೇಕು, 200 ಅಲ್ಲೇ ಕೊಟ್ಟ ತಕ್ಷಣ ಅಂತ ಹೇಳ್ತೀವಿ ನಾವು ಫಸ್ಟ್ ಅದನ್ನು ಹೇಳಿನಿ. ಆಮೇಲೆ ಮಾಡಿದ್ಮೇಲೆ 200 ರೂಪಾಯಿ ಕೊಡ್ಲೇಬೇಕಂತ ಅದನ್ನು ಹೇಳಿ.
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಚುನಾವಣಾ ಗುರುತಿನ ಚೀಟಿ ನೀಡಲು 200 ರೂಪಾಯಿ ಲಂಚ ಪಡೆಯುತ್ತಿರುವುದು ಇಲ್ಲಿ ಸಾಬೀತವಾಗಿದೆ. ಇದು ತಾಲೂಕಾ ಪಂಚಾಯತ್ ಆಫೀಸ್ನಲ್ಲಿ ಚುನಾವಣಾ ವಿಭಾಗ ಸಿಂಧನೂರಿನಲ್ಲಿ ನಡೆದ ಘಟನೆ ಇದು ಆಗಿರುತ್ತದೆ. ಲಂಚ ಪಡೆದ ಸಿಬ್ಬಂದಿ ಮೇಲೆ ತಕ್ಷಣವೇ ಕ್ರಮ ಆಗಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿರುತ್ತದೆ. TEJ PRABHU NEWS, Sindhanur.
200 ರೂಪಾಯಿ ಫೀಸ್ ಐತೆ?
ಹೊರಗಡೆ ಎಷ್ಟು?
ಫೀಸ್ ಐತೆ ಸರ್ ಅದಕ್ಕೆ? ಅದು ಈಗ
ಈಗ
ಮುದ್ದೆ
ಬಿಡಿ, ಏನಾಯ್ತು ಹೇಳಿ.
FDC ನಾನು ಚುನಾವಣೆ ಎಲ್ಲ ನೋಡ್ಕೊಂಡು ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದೀವಿ. ಈಗ ಇವ್ರು 200 ರೂಪಾಯಿ ಕೊಟ್ಟಿದ್ದಾರೆ, ಅವರು ಕೂಡ ಇಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಅದಕ್ಕೆ ನಾವು ಏನಾದ್ರು ನಿಯಮ ಐತೆ ಇಸ್ಕೋಬೇಕು ಅನ್ನೋದು? ಇಲ್ಲ ಅಂತಂದ್ರೆ ಏನಾದ್ರು ರಿಸಿಪ್ಟ್ ಅನ್ನ ಕೊಡ್ರಿ ಸರ್ ನಮ್ಗೆ.
ತಕ್ಕೊಡಕ್ ಬರಲ್ಲ, ದಯವಿಟ್ಟು. ಅದು ಮೊಬೈಲ್ ನಂಬರ್ ಲಿಂಕ್ ಇದ್ರೆ ಹೊರಗಡೆ
ಕರೆಕ್ಷನ್ ಮಾಡಿ.
ಕೊಡಕ್ ಬರಲ್ಲ ಸರ್, ಯಾಕೆ ಕೊಡಕ್ ಬರಲ್ಲ ಅಂತ ನಮಗೆ ಲಿಖಿತ ರೂಪದಾಗ ಕೊಡ್ಬೇಕು ನೀವು.
ಇಲ್ಲೇ ತಕ್ಕೊಡೋದಲ್ಲ ಅದನ್ನ.
ಆಯ್ತು,
ಕೊಡಲ್ಲ ಸರ್, ಎದಕ್ ಕೊಡಲ್ಲ?
ಸರ್ ಆಯ್ತು ಸರ್, ಆಯ್ತು, ತಕ್ಕೊಡೋದು ಬೇಡ. ಈಗ 200 ರೂಪಾಯಿ ಇಸ್ಕೊಂಡ್ರಲ್ಲ, ಆಯ್ತು, ನಾವು ಈಗ ಅದ್ರದ್ದು ರಿಸಿಪ್ಟ್ ಕೊಡಿ.
ರಿಸಿಪ್ಟ್ ಗಿಸಿಪ್ಟ್ ಏನಿರಲ್ಲ, ಮಾಡಿರ್ತಾರೆ.
ಚಾನಲ್ ಕಟ್ಟಿದ್ಮೇಲೆ ಬರ್ತೈತಲ್ಲ ರಿಸಿಪ್ಟ್, ಅವ್ ತಗೊಂಡೋಗಂತೆ.
ಯಾವ ಚಾನಲ್?
ಕಟ್ಟಿದ್ಮೇಲೆ ಚಾನಲ್ ಕಟ್ತಾರಲ್ಲ, ಕಟ್ಟಿದ್ಮೇಲೆ ತಗೊಂಡೋಗಿ.
ಯಾರ್ ಕಟ್ತಾರೆ?
ಒಂದ್ 2 ವರ್ಷ ಬಿಟ್ಟು ಬರ್ರಿ, ಕಟ್ತೈತೆ. ಕಟ್ಟಿದ್ಮೇಲೆ ಚಾನಲ್ ತಗೊಂಡೋಗಿ, ಚಾನಲ್ ನಂಬರ್ ಬರ್ತಾ, ಆ ನಂಬರ್ ತಗೊಂಡೋಗಿ.
ಹಂಗ?
ಆಯ್ತಾ? ಅಷ್ಟನ್ ಮಾಡಿ. ನಿಮ್ಗೆ ಹೊರಗಡೆ ತಕ್ಷಣ ಅಂತ ಹೇಳಿದ್ರು ಕೇಳಿಲ್ಲ.
ಅಲ್ಲಿ ಹೋದ್ಮೇಲೆ ಇನ್ನೂ ಅಲ್ಲಿ ಅಪ್ಡೇಟ್ ಆಗಿಲ್ಲಲ್ಲ.
ಯಾವ್ದು?
ಆ ಹೊರಗಡೆ ತಗೊಳಕ್ಕೆ.
ಈಗ ಯಾವಾಗೈತಿ ಅಪ್ಡೇಟ್ ಆದ್ಮೇಲೆ, ಇಲ್ಲಿ ಅಪ್ಡೇಟ್ ಆದ್ಮೇಲೆ ಬರೋದು ಹೊರಗಡೆ.
ಈಗ ಮಾಡಿಕೊಟ್ರಿ, ಇಲ್ಲಿ ಬಂದಾದ್ಮೇಲೆ ಏನೋ ಇದು ಈಗ ಮಾಡಿದ್ರಿ.
ಹೊರಗಡೆ ಆನ್ಲೈನ್ ಅಲ್ಲಿ ಮಾಡ್ಸೋದ್ ಕೆಲಸ, ನೀವು ಆನ್ಲೈನ್ ಮಾಡ್ಸೋದು ಇಲ್ಲಿ ಮಾಡಿಕೊಟ್ಟಂಗ ನಿಮ್ಗೆ ಅದು.
ಅದಕ್ಕೆ 200 ರೂಪಾಯಿ ಇಸ್ಕೊಂಡ್ರಾ? ಅದಕ್ಕೆ 200 ರೂಪಾಯಿನಾ?
ಹಾ, ಮತ್ತೆ ಅದೇ ಹೇಳ್ತಾ ಇದ್ದು, ಹೊರಗಡೆ ಮಾಡಿ ಕೆಲಸ.
ಅದಕ್ಕೆ ಏನಾದ್ರು ರಿಸಿಪ್ಟ್ ಐತಾ ಅಂತ.
ಇಲ್ಲಿ ಮಾಡಂಗಿಲ್ಲ ಆಕ್ಚುಲಿ. ಫಸ್ಟ್ ಆಫ್ ಆಲ್ ಇಲ್ಲಿ ಮೊಬೈಲ್ ನಂಬರ್ ಲಿಂಕ್.
ಅಂದ್ರೆ ಈಗ 200 ರೂಪಾಯಿ ಕೊಟ್ರೆ, 300, 500, 1000 ಕೊಟ್ರೆ ನೀವು ಇಲ್ಲಿ ಮಾಡಿ ಕೊಡ್ತಾರೆ.
5,000 ಕೊಟ್ಟ ಅಂತ ಕೇಳಿ.
ಅಲ್ಲಲ್ಲ, ಕೊಟ್ರೆ ಈಗ 200 ಕೊಟ್ರೆ ಈಗ 200 ಕೊಟ್ರಲ್ಲ, 200 ಕೊಟ್ರೆ ನಿಮ್ಮ ಕೇಳಿಲ್ಲ ಸರ್.
5,000 ಕೊಡ ಅಂತ ಕೇಳಿ. 5,000 ಕೊಡ ಅಂತ ಕೇಳ್ತೆ. ಹೊರಗಡೆ ಎಷ್ಟು ಕೊಡ್ತೀರಿ?
ಹೊರಗಡೆ ಸಂಬಂಧ ಇಲ್ಲ ಸರ್. ನೀವು ಬಸವರಾಜ್ ಸರ್, FDC sir, ಈಗ ಇದಕ್ಕೆ ನೀವು ಸ್ಪಷ್ಟನೆ ಕೊಟ್ರಿ ಸರಿ, ಇಲ್ಲ ಅಂತಂದ್ರೆ 200 ರೂಪಾಯಿ ವಾಪಸ್ ಇಸ್ಕೊಟ್ರಿ ಸರಿ, ಇಸ್ಕೊಂಡಿದ್ದಾರೆ ಕೊಟ್ರಿ ಸರಿ, ಇಲ್ಲ ಅಂತಂದ್ರೆ ನಾವು ಹಂತ ಹಂತವಾಗಿ ಎಲ್ಲಾ ಅಧಿಕಾರಿಗಳಿಗೆ ಈ ತರ ಇಸ್ಕೊಂಡಿದ್ದಾರೆ, ನಮ್ಮ ಹತ್ರ ರೆಕಾರ್ಡ್ ಆಗ್ತಾ ಇದೆ ಇಲ್ಲಿ ಮೊಬೈಲ್ ಅಲ್ಲಿ.
ಅಲ್ಲ.
ಇಲ್ಲಿ ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗ್ತಾ ಇದೆ ಸರ್.
ನೀವು ರೆಕಾರ್ಡ್
ಮಾಡಿದೀವಿ. ಅದು ಕೊಟ್ರೆ ನಿಮ್ಗೂ ಒಳ್ಳೇದು, ನಮಗೂ ಒಳ್ಳೇದು. ಇಲ್ಲ ಅಂತಂದ್ರೆ ಮತ್ತೆ ಅದು ಬೇಡ ಸಣ್ಣ
ಆಯ್ತು ಕೊಡಪ್ಪ, ನಾನೇ ಕೊಟ್ಬಿಡ್ತೀನಿ ಐದಿದ್ದೆಲ್ಲ.
ಹಾ? ನೀವಲ್ಲ ಸರ್, ನಿಮಗೆ ಕೊಟ್ಟಿಲ್ಲ ನಾವು, ನಿಮಗೆ ಕೊಟ್ಟಿಲ್ಲ ಸರ್ ನಾವು.
ಬೇಕಾಗಿಲ್ಲ.
ನಿಮಗೆ ಕೊಟ್ಟಿಲ್ಲ ನಾವು.
ಸರ್, ನೀವು ಕೊಟ್ಟು.
ಇಲ್ರಿ.
ಅಲ್ಲ, ನಿಮ್ಗೆ ಕೊಟ್ಟಿಲ್ಲ ಸರ್. ಅವ್ರು ಇಸ್ಕೊಂಡಿದ್ದಾರೆ, ಅವ್ರು ಇಸ್ಕೊಂಡಿದ್ದಾರೆ.
ಅಲ್ಲ ಸರ್.
ಅಲ್ಲ, ನೀವು ಇವ್ರು ಇಸ್ಕೊಂಡಿರ, ಇವ್ರನ್ನ ಕೇಳ್ತಾ ಇದೀವಿ ನೀವು.
ಸರ್, ನೀವು ನಿಮ್ ಜೊತೆ ಮಾತಾಡಕತ್ತೀರಿ.
ಇಲ್ಲ. ಹಾ.
ತಕ್ಕೊಡಕ್ ಬರಲ್ಲ, ನೀವ್ ಮಾಡಕ್ ಬರಲ್ಲ ಅಂತಂದ್ರೆ ಅದನ್ನ ನಮಗೆ ಲಿಖಿತ ರೂಪದಾಗ ಕೊಡ್ಬೇಕು ನೀವು.
ಇಲ್ಲ ಇಲ್ಲ ಅಣ್ಣ, ಈಗ
ಮೊಬೈಲ್ ನಂಬರು ಸರ, ಇಲ್ಲಿ ಲಿಂಕ್ ಮಾಡಿದ್ದು.
ಲಿಂಕ್ ನಮಗೆ ಬೇಕಾಗಿಲ್ಲ, ಲಿಂಕ್ ನಮಗೆ ಬೇಕಾಗಿಲ್ಲ.
ನೀವು 200 ರೂಪಾಯಿ ಕೊಟ್ರೆ ಮಾತ್ರ ಕೊಡೋರಾ? ಇಲ್ಲ, ಆಯ್ತು.
ನಾವು ಯಾವ ಕಡೆ
ಏ ಅಣ್ಣ, ನಾನು ಮಾತಾಡಕತ್ತೀನಿಲ್ಲ. ಈಗ ನಾವು ಕೇಳೋದಿಷ್ಟೇ, 200 ರೂಪಾಯಿ ಇಸ್ಕೊಂಡ್ರಲ್ಲ, ಆಯ್ತು, ಗೌರ್ಮೆಂಟ್ ಫೀಸ್ ಇದ್ರೆ, ಅದಿದ್ರೆ, ನಿಯಮ ಇದ್ರೆ ತಗೊಳ್ಳಿ, ನಮ್ಗೆ ರಿಸಿಪ್ಟ್ ಕೊಡಿ. ಇಲ್ಲ, ನೀವು ಅನಧಿಕೃತವಾಗಿ ತಗೊಂಡಿನ ಅಂದ್ರೆ ಅಮೌಂಟ್ ವಾಪಸ್ ಕೊಡ್ರಿ.
ಕೊಟ್ಬಿಡಿ ಸರ್, ನಾನು ಕೊಡ್ತೀನಿ.
ಅರ್ಥ ಆಗುತ್ತೆ.
ಇಸ್ಕೊ ಅಮೌಂಟ್ ಇಸ್ಕೊ. ಹಾ, ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ಈ ತರ ಮಾಡ್ಬೇಡ್ರಿ ಸರ್. ಕೈ ಮುಗಿದು ಕೇಳ್ತೀನಿ ನಿಮ್ಮನ್ನ.
ಮಾಡಕ್ ಬರಂಗಿಲ್ಲ.
ಯಾರೋ ಈ ತರ ನಾವು ತಿಳಿದವ್ರು ಬಂದು ಈ ತರ ಪ್ರಶ್ನೆ ಮಾಡಿದೀವಿ, ವಾಪಸ್ ಕೊಟ್ರಿ. ಆಯ್ತು, ಯಾಕೆ ಇಸ್ಕೊಂಡ್ರಿ, ಯಾಕೆ ಕೊಟ್ರಿ ವಾಪಸ್ಸು? ಏನಪ್ಪಾ, ಇಂತರ ಮುಗ್ಧರು ಬರ್ತಾ ಇರ್ತಾರೆ, ಬಡವರು ಬರ್ತಾ ಇರ್ತಾರೆ, ಏನ್ ತಿಳಿದೇ ಇರುವಂತವ್ರು ಬರ್ತಾರೆ. ಇವ್ರ ಹತ್ರ 200, ಬೇರೆಯವ್ರ ಬೇರೆಯವ್ರ ಹತ್ರ ಇನ್ನು ಎಷ್ಟು ಇಸ್ಕೊಂಡಿದ್ರ ಅನ್ನಕ್ ನಮ್ಗೇನು? ಆ?
ಸಂಗಮೇಶ್ ಸರ್, ಇವ್ರು ನೋಡ್ರಿ ಹೇಳ್ತಾರೆ.
ಸರ್, ನೀವ್ ಯಾರು? ವಿಲೇಜ್ ಅಕೌಂಟ್ ಏನ್ ನಿಮ್ ಇದ್ರ ತೋರಿಸಿ 200 ರೂಪಾಯಿ. ಈಗ ಯಾಕೆ ಕೊಟ್ರು ವಾಪಸ್ ದುಡ್ಡನ್ನ?
ಜಾಸ್ತಿ ವಾದ ಮಾಡಿದ್ರೆ ಏನ್ ಮಾಡ್ತೀರಿ?
ವಾದಲ್ಲ ಸರ್, ಈ ತರ ಪ್ರಶ್ನೆ ಮಾಡಿದ್ರೆ ಮಾತ್ರ ನೀವು ಕೊಡೋದಾ?